ಎಲ್ರಿಗೂ ನಮಸ್ಕಾರ. ಡಬ್ಬಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಿನಿಮಾ ನೋಡಿ, that's what he told, cinema ತೋರಿಸ್ತೀನಿ ಫಸ್ಟ್ ಅಂತ. ತುಂಬ ಚೆನ್ನಾಗಿ ಬಂದಿದೆಯಂತೆ. I hope ಚೆನ್ನಾಗಾಗತ್ತೆ ಈ ಸಿನಿಮಾ, ಚೆನ್ನಾಗಾಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಫಸ್ಟ್ ಪಾರ್ಟಲ್ಲಿ ರಮ್ಯಾ ಅಂತ ಒಂದು ದೊಡ್ಡ ನಟಿ ಆ್ಯಕ್ಟ್ ಮಾಡಿದ್ದು, ಅದು ಕ್ಯಾರಿ ಆಗ್ತಾ ಇದೆ.
Thank you.
ಆ ಪಾತ್ರ ನೀವು ನಿಭಾಯಿಸ್ತಾ ಇದ್ದೀರಾ, ಹೇಗಿತ್ತು, ಹೆಂಗೆ ಚಾಲೆಂಜ್ ಆಗಿದೆ?
ಅದೇ ಪಾತ್ರ, ಬಟ್ ಕತೆ ಬೇರೆ. ಅಫ್ಕೋರ್ಸ್ ಟೈಟಲ್ ಸೇಮೇ ಇರ್ಬೋದು, ಬಟ್
ಇಲ್ಲ, ಅವ್ರು ಹಂಗೆ ಕ್ಯಾರಿ ಆಗುತ್ತೆ ಅಂತ ಹೇಳಿದ್ರು.
ಬೇರೆ ಅಂತ ಹೇಳಿದ್ರಲ್ಲ.
ಅದೇ ಹೇಳ್ದಲ್ಲ, ಕತೆನೇ ಬೇರೆ.
ಕ್ಯಾರಿ ಆಗುತ್ತೆ ಅಂತಲೇ ಹೇಳಿದ್ರು ಅವರು. ಸಿಕ್ಕಲ್ಲಿ
ಅದವ್ರು ಹೇಳ್ತಾರೆ, ನಾನು ಹೇಳ್ತೀನಿ, ಅದು ಕನ್ಫ್ಯೂಷನ್ ಇರಬೇಕು ಸಿನಿಮಾ ನೋಡಿ. No, it was very nice. In fact ನಾನು ಪಾರ್ಟ್ 1 ನೋಡಿದ್ದೀನಿ, ನಂಗೆ ತುಂಬ ಇಷ್ಟ ಆಗುವಂಥ cinema Sanju weds Geetha. In fact ಈ ಶೂಟಿಂಗ್ ಮಾಡಬೇಕಾದ್ರೆ ನಾನು ಆ ಸಿನಿಮಾ ಹಾಡುಗಳನ್ನೆಲ್ಲ ನಾವು used to hum, used to sing, ನಾನು ಹಾಡ್ತಿದ್ದೆ. ಆ್ಯಂಡ್ ಆ ಬ್ಯೂಟಿ ನೀವೇನು ಕೇಳಿದ್ರಿ ಅಲ್ಲ, ಅದು ನಾನು ಯಾಕೆ ನಗ್ತಿದೆ ಅಂದರೆ, ಪ್ರತಿ ಬಾರಿ ಶಾಟ್ ತುಂಬ ಚೆನ್ನಾಗಾದಾಗೆಲ್ಲ ಅವರು ಆ ಮಾತು ಹೇಳ್ತಾರೆ, ಡೈರೆಕ್ಟರ್ ಸರ್ ನಾಗಶೇಖರ್ ಅವರು, ಬ್ಯೂಟಿ ಅಂತ.
ಅದು ಅವತ್ತೇ ಡೈಲಾಗ್ ಅದು.
ಸೊ ಅದು ಅವ್ರದ್ದೇ dialogue. And Sanju I love you ಅದು ಕೂಡ ಕ್ಯಾರಿ ಆಗಿದೆ ಈ ಸಿನಿಮಾದಲ್ಲಿ, as he said. So yes, ಅಷ್ಟೇ.
ನಿಮಗೆ ಸದಾ ನೆನಪಲ್ಲಿ ಉಳಿಯುವಂಥದ್ದು ಏನು ಈ ಸಿನಿಮಾದಲ್ಲಿ?
I think ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟ್ ಮಾಡಿದಂಥ ಟೈಮಲ್ಲಿ ಇದ್ದಂಥ ವೆದರ್ ಆಗಿರ್ಬೋದು, because December, ನಾವು ಡಿಸೆಂಬರ್ ಮಿಡ್ಡಲ್ಲಿ ಹೋಗಿದ್ದಿದ್ದು ನಾವು ಸ್ವಿಟ್ಜರ್ಲ್ಯಾಂಡ್ಗೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಮಗೆ ಆ ಥರ ತುಂಬ ಎಕ್ಸ್ಕ್ವಿಸಿಟ್ ಆಗಿ ನಮ್ಗೆ ಆ ವೆದರ್ ಸಿಗತ್ತೆ ಅಂತ. Because ನಾವು ಅಂದ್ಕೊಂಡಿದ್ವಿ ತುಂಬ ಫ್ರೀಸಿಂಗ್ ಆಗಿರುತ್ತೆ, ಕಷ್ಟ ಶೂಟ್ ಮಾಡೋದು, ಯಾವಾಗಲೂ ಸ್ನೋ ಇರುತ್ತೆ ಅಂತ. But it was phenomenal weather ನಮಗೆ. I was telling you, ನೀವು ಎಷ್ಟು ಅದೃಷ್ಟ ಮಾಡಿದ್ರಿ, ನೀವು ಏನು ಪ್ಲ್ಯಾನ್ ಮಾಡಿದ್ರು ಚೆನ್ನಾಗಿ ಆಗ್ತಿದೆ ಅಂತ. ಮಳೆ ಬರುತ್ತೆ ಅಂತ ಅನ್ಕೊಳ್ತೀವಿ, ಮಳೆ ಬಂದಿರಲ್ಲ. ಅಲ್ಲಿ ಸ್ನೋ ಇರುತ್ತೆ, ಶೂಟ್ ಮಾಡೋಕ್ಕಾಗಲ್ಲ ಅನ್ಕೊಳ್ತೀವಿ. Luckily by God's grace it was sunny and fabulous weather ಅಲ್ಲಿ ಇದ್ದಿದ್ದು. And yeah, that Switzerland schedule ನಾವೇನು ಶೂಟ್ ಮಾಡಿದ್ವಲ್ಲ, it was very challenging and ತುಂಬಾ ಟಾಸ್ಕ್ ಕೊಡ್ತು ನಮಗೆ. ಟ್ರಾವೆಲಿಂಗ್ ಫ್ರಮ್ ನಮ್ಮ ಒಂದು ನಮ್ಮದು ಸ್ಟೇ ಏನಿತ್ತಲ್ಲ ಅಲ್ಲಿಂದ every day used to travel like 3.5 to 4 hours one side. So imagine like 8 hours up and down travel ಮಾಡ್ತಿದ್ವಿ. And travelling and all that's okay, but ಅಲ್ಲಿ ಶೂಟಿಂಗ್ ಮಾಡೋದಿದೆಯಲ್ಲ, that is oh God, incredible. And Switzerland the best is place to shoot. Visually ತುಂಬ ಚೆನ್ನಾಗಿ ಬಂದಿದೆ, ಲವ್ಲಿ. ನನಗೆ ಸತ್ಯ ಸರ್ ಪ್ರತಿ ಶಾಟು ನೋಡಿದಾಗ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಆಗಿದೆ ಪ್ರತಿಯೊಂದು ಲೊಕೇಶನ್ಸ್ ಆಗಿರ್ಬೋದು. So it's very nice.
ಬನ್ನಿ.
ನಿಮ್ಗೆ ಇಷ್ಟವಾದ ಸಾಂಗ್ ಯಾವುದು?
ಯಾವ್ದಲ್ಲಿ? ನಮ್ಮ ಸಿನಿಮಾದಲ್ಲ, ಇದಲ್ಲ. I think title ಟ್ರ್ಯಾಕೇ ನಂಗೆ ತುಂಬಾನೇ ಇಷ್ಟ. ಸಂಜು ಗೀತಾ ಮತ್ತೆ ಜೊತೆ, ಆ ಹಾಡು ತುಂಬಾನೇ ಇಷ್ಟ.
ಆ ಟ್ಯೂನ್ ಕ್ಯಾರಿ ಮಾಡಿದೀಯಾ?
ಆ ಸಂಜು ಗೀತಾ ಮತ್ತೆ ಜೊತೆಗೆ carried, everything is carried well.
ಸಂಜು ಆ ಟ್ಯೂನು.
And ಇನ್ನೊಂದು ಏನು ಅಂದರೆ, ಮಳೆಯಲ್ಲೇ ಶೂಟಿಂಗ್ ಮಾಡ್ತಾರೆ. ಮೋಸ್ಟ್ ಆಫ್ the scenes ನಮ್ಮದು ಮಳೆಯಲ್ಲೇ ಇರೋದು. Luckily I think he got drenched complete ಆಗಿ. ಸಮ್ಹೌ ನಮಗೆ ಛತ್ರಿ ಇತ್ತು ಆ್ಯಂಡ್ I was requesting ಸಾಕು ಸಾಕು ಅಂತ. But one whole day, morning 9:30, 10 ಓ ಕ್ಲಾಕಿಂದ ಲಿಟ್ರಲಿ 5 ಓ ಕ್ಲಾಕ್ವರೆಗೂ ಮಳೆಯಲ್ಲಿ ನಾವು ನೆಂದಿರೋ ಅಂಥದ್ದು. ಅದೆಲ್ಲ ಸ್ವಲ್ಪ ಟಾಸ್ಕ್. ಅದು ಈಗ ರೀಸೆಂಟಲ್ಲಿ ಆಗಿರುವಂಥದ್ದು ಎಲ್ರಿಗೂ. ಅದು ಓ ಗಾಡ್, ನೆಕ್ಸ್ಟ್ ಡೇ ಶಿಂಷಾದಲ್ಲಿ ಹೆವಿ ಬಿಸಿಲು. It was like two extreme. ಹಿಂದಿನ ದಿನ ಮಳೆ, ನೆಕ್ಸ್ಟ್ ಡೇ ಬಿಸಿಲು. ಸೊ ಈ ಒಂದು ಸಿನಿಮಾದಲ್ಲಿ ಎವ್ರಿಥಿಂಗ್ ವಾಸ್ ಸೋ ಎಕ್ಸ್ಟ್ರೀಮ್. ಒಂದ್ ಕಡೆ ಚಳಿ, ಒಂದ್ ಕಡೆ ಬಿಸಿಲು, ಒಂದ್ ಕಡೆ ಮಳೆ. So it was really nice. ಎಲ್ಲ ವೆದರ್ನ ಸಂಪೂರ್ಣವಾಗಿ ಎಕ್ಸ್ಪೀರಿಯನ್ಸ್ ಮಾಡಿರುವಂಥ ಒಂದು ಅವಕಾಶ ಕೊಟ್ಟರು ನಮ್ಮ ಡೈರೆಕ್ಟರ್ ಸರ್ ನನಗೆ. It was fun and wonderful time ನನಗೆ ಈ ಒಂದು ಟೀಮ್ ಜೊತೆ ಕೆಲಸ ಮಾಡಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.